ಮೈಸೂರು ನಗರ ವಿನೋಬ ರಸ್ತೆ ಎಸ್ಎಫ್ಸಿ ಅನುದಾನ ಐವತ್ತು ಲಕ್ಷ ರೂಪಾಯಿಗಳಿಗೆ ಅಗಲೀಕರಣ ಕಾಮಗಾರಿ ನಡೆಯುತ್ತಿದ್ದು, ಈ ಸ್ಥಳದಲ್ಲಿ ಈಗಾಗಲೇ ದ್ವಿಚಕ್ರ ವಾಹನಗಳನ್ನು ನಿಲುಗಡೆ ಮಾಡುತ್ತಿದ್ದು, ಈ ಸ್ಥಳದಲ್ಲಿ ಅನಗತ್ಯವಾಗಿ ಫುಟ್ಪಾತ್ ಟೈಲ್ಸ್ ಅಳವಡಿಸುತ್ತಿರುವುದು ವಾಹನ ನಿಲುಗಡೆ ಮಾಡುವವರಿಗೂ ಪಾದಚಾರಿಗಳಿಗೂ ಗೊಂದಲ ಸೃಷ್ಟಿಸುವ ಕಾಮಗಾರಿ ಬದಲಿಸಲು ಒತ್ತಾಯಿಸಿ ಮೈಸೂರು ಮಹಾನಗರ ಪಾಲಿಕೆಯ ಮಾಜಿ ಸದಸ್ಯ ಪ್ರಶಾಂತ್ ಗೌಡ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಯಿತು. ವಿನೋಬ ರಸ್ತೆಯಲ್ಲಿ ಲಕ್ಷ್ಮೀ ವಿಲಾಸ್ ಬ್ಯಾಂಕ್ ಮುಂಭಾಗ ನಡೆದ ಪ್ರತಿಭಟನೆಯಲ್ಲಿ ಪ್ರಶಾಂತ್ ಗೌಡ ಮಾತನಾಡಿ, ಮೈಸೂರು ಮಹಾನಗರ ಪಾಲಿಕೆಯ ವಲಯ ಕಚೇರಿ ಆರರ ವ್ಯಾಪ್ತಿಗೆ ಬರುವ ವಿನೋಬ ರಸ್ತೆಯಲ್ಲಿ ಎಸ್ಎಫ್ಸಿ ಅನುದಾನ ಐವತ್ತು ಲಕ್ಷ ರೂಪಾಯಿಯಲ್ಲಿ ಅಗಲೀಕರಣ ಕಾಮಗಾರಿ ಅವೈಜ್ಞಾನಿಕವಾಗಿ ನಡೆಯುತ್ತಿದೆ. ಈಗಾಗಲೇ ಈ ಅಗಲೀಕರಣ ಮಾಡುತ್ತಿರುವ ರಸ್ತೆ ಬದಿಯಲ್ಲಿ ದ್ವಿಚಕ್ರ ವಾಹನಗಳನ್ನು ನಿಲುಗಡೆ ಮಾಡುತ್ತಿದ್ದು, ಅನಗತ್ಯವಾಗಿ ಈ ಸ್ಥಳದಲ್ಲಿ ಇಂಟರ್ಲಾಕ್ ಅಳವಡಿಸಿ ಟೈಲ್ಸ್ ಹಾಕುತ್ತಿರುವುದರಿಂದ ವಾಹನ ನಿಲುಗಡೆ ಮಾಡುವವರಿಗೆ ಹಾಗೂ ಪಾದಚಾರಿಗಳಿಗೆ ಗೊಂದಲ ಸೃಷ್ಟಿಯಾಗಲಿದ್ದು, ಸಾರ್ವಜನಿಕರ ಮನಸ್ಥಿತಿ ಹದಗೆಡಲಿದೆ ಎಂದು ತಿಳಿಸಿದರು.
ಸಾರ್ವಜನಿಕರ ತೆರಿಗೆ ಹಣವನ್ನು ಬೇಜವಾಬ್ದಾರಿ ನಗರ ಪಾಲಿಕೆ ಅಧಿಕಾರಿಗಳಿಗೆ, ಬೇಜವಾಬ್ದಾರಿ ನಗರ ಪಾಲಿಕೆ ಅಧಿಕಾರಿಗಳಿಗೆ ಬೇಕೇ ಬೇಕು. ಪಾರ್ಕಿಂಗ್ ಜಾಗಕ್ಕೆ ಟೈಲ್ಸ್, ಪಾರ್ಕಿಂಗ್ ಜಾಗಕ್ಕೆ ಟೈಲ್ಸ್, ಅವೈಜ್ಞಾನಿಕ ಟೈಲ್ಸ್ ಅಳವಡಿಕೆಯನ್ನು ನಿಲ್ಲಿಸಿ ನಿಲ್ಲಿಸಿ. ಪಾರ್ಕಿಂಗ್ ಜಾಗದಲ್ಲಿ ಅವೈಜ್ಞಾನಿಕ ಟೈಲ್ಸ್ ಅಳವಡಿಕೆಯನ್ನು ಬೇಕೇ ಬೇಕು, ಬೇಕೇ. ತೆರಿಗೆ ಹಣವನ್ನು ಸಾರ್ವಜನಿಕರ ತೆರಿಗೆ. ಶಿವರಾಂಪೇಟೆ ವಿನೋಬ ರಸ್ತೆಯಲ್ಲಿ ನಗರ ಪಾಲಿಕೆ ವತಿಯಿಂದ ಶಾಸಕರ ಅನುದಾನದಲ್ಲಿ ಐವತ್ತು ಲಕ್ಷ ಕಾಮಗಾರಿಯನ್ನು ಅವೈಜ್ಞಾನಿಕವಾಗಿ ಸಾರ್ವಜನಿಕರ ಶ್ರಮದಿಂದ ಕಟ್ಟುವ ತೆರಿಗೆ ಹಣವನ್ನು ಪೋಲು ಮಾಡ್ತಿರೋದನ್ನು ಖಂಡಿಸಿ ಇವತ್ತು ನಾವು ಪ್ರತಿಭಟನೆಯನ್ನು ಸ್ಥಳೀಯ ನಾಗರಿಕರು ಮತ್ತು ಕಾಂಗ್ರೆಸ್ ಪಕ್ಷದ ಮುಖಂಡರು ಮಾಡ್ತಾ ಇದ್ದೇವೆ. ಕಾರಣ ಏನಂತ ಹೇಳಿದ್ರೆ, ಈ ಸ್ಥಳದಲ್ಲಿ ಈ ಹಿಂದೆ ಟೂ ವೀಲನ್ನು ಪಾರ್ಕಿಂಗ್ ಮಾಡ್ತಿದ್ರು. ಆದರೆ ಈ ಜಾಗದಲ್ಲಿ ಈಗ ಪಾರ್ ಪಾರ್ಕಿಂಗ್ ಜಾಗದಲ್ಲಿ ಟೈಲ್ಸ್ ಅಳವಡಿಕೆ ಮಾಡ್ತಿದ್ದಾರೆ. ಇಲ್ಲ ಪಾದಚಾರಿಗಳಿಗೆ ತಿರುಗಾಡೋಕ್ಕೂ ಕೂಡ ತೊಂದರೆ ಆಗುತ್ತೆ ಮತ್ತು ವಾಹನ ನಿಲುಗಡೆ ಮಾಡುವವರು ಕೂಡ ತೊಂದರೆ ಆಗುತ್ತೆ. ಹಾಗಾಗಿ ನಾವು ಈಗಾಗಲೇ ನಗರ ಪಾಲಿಕೆ ಅಧಿಕಾರಿಗಳಿಗೆ, ಸ್ಥಳೀಯ ನಗರ ನಗರ ಪಾಲಿಕೆ ಸದಸ್ಯರಿಗೆ ಮನವಿಯನ್ನು ಕೂಡ ಮಾಡೋದು, ಈ ಸ್ಥಳದಲ್ಲಿ ಆಸ್ಫಾಲ್ಟ್ ಅಥವಾ ಕಾಂಕ್ರೀಟ್ ಅನ್ನು ಮಾಡಿ ಸಾರ್ವಜನಿಕರಿಗೆ ತೊಂದರೆ ಆಗದ ರೀತಿ ಅವಕಾಶ ಮಾಡಿಕೊಡಿ ಅಂತ ಕೇಳಿದ್ರು ಕೂಡ ಸ್ಥಳೀಯರ ಮಾತಿಗೆ ಮನ್ನಣೆ ಕೊಡದೆ ನಗರ ಪಾಲಿಕೆ ಅಧಿಕಾರಿಗಳು ಮತ್ತು ಚುನಾಯಿತ ಜನಪ್ರತಿನಿಧಿಗಳ ಬೇಜವಾಬ್ದಾರಿತನವನ್ನು ಖಂಡಿಸಿ ಇವತ್ತು ದೇವರಾಜ ಮೊಹಲ್ಲಾ ನಿವಾಸಿಗಳು ಮತ್ತು ಕಾಂಗ್ರೆಸ್ ಪಕ್ಷದ ಮುಖಂಡರು ಇದನ್ನು ಖಂಡಿಸ್ತಾ ಇದ್ದೀವಿ. ಅನವಶ್ಯಕವಾಗಿ ಸಾರ್ವಜನಿಕರ ಶ್ರಮದಿಂದ ಕಟ್ಟಿರುವ ತೆರಿಗೆ ಹಣವನ್ನು ಪೋಲ್ ಮಾಡದೆ ಸಾರ್ವಜನಿಕರ ಪರ ಜನಪ್ರತಿನಿಧಿಗಳಾಗಿ ಸಾರ್ವಜನಿಕರ ವಿರೋಧಿ ಜನಪ್ರತಿನಿಧಿಗಳಾಗಬೇಡಿ ಎಂದು ಜನಪ್ರತಿನಿಧಿಗಳಿಗೆ ಈ ಈ ಮುಖಾಂತರ ಎಚ್ಚರಿಕೆಯನ್ನು ಕೊಡ್ತಾರೆ.